Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Belagavi ಯಲ್ಲಿ ಮರಾಠಿಗರ ದೌರ್ಜನ್ಯವನ್ನ ಖಂಡಿಸಿ ಇವತ್ತು ಕರೆ ನೀಡಿರ್ತಕ್ಕಂಥ Karnataka bandhಗೆ ಹಾಸನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಬೆಂಬಲ ವ್ಯಕ್ತ ಆಗಿಲ್ಲ. ಯಾವುದೇ ಕನ್ನಡ ಸಂಘ ಪರ ಸಂಘಟನೆಗಳಿರ್ಬೋದು ಅಥವಾ ಬೇರೆ ಬೇರೆ ಸಂಘಟನೆಗಳು ಯಾರೂ ಕೂಡ ಈ ಒಂದು ಹೋರಾಟಕ್ಕೆ ಬೆಂಬಲಿಸಿಲ್ಲ. ಕೆಲವೊಂದು ಸಂಘಟನೆಗಳು ನೈತಿಕವಾಗಿ ಬೆಂಬಲ ಸೂಚಿಸಿದ್ರು ಸೂಚಿಸಿದ್ರು ಕೂಡ ಬಂದ್ನಿಂದಾಗಿ ಯಾವುದೇ ಸಮಸ್ಯೆ ಹಾಸನದಲ್ಲಿ ಆಗಿಲ್ಲ. ನೋಡ್ತಾ ಇದೀವಿ, ಹಾಸನದ ಹಾರ್ಟ್ ಆಫ್ the city ಇರ್ತಕ್ಕಂಥ ಒಂದು ಹೇಮಾವತಿ ಪ್ರತಿಮೆ ಬಳಿ ಇದೀವಿ ನಾವಿದ್ದೀವಿ. ಇಲ್ಲಿ ಎಂದಿನಂತೆ ಜನಸಂಚಾರ, ಆಟೋಗಳ ಸಂಚಾರ, ಬಸ್ ಸಂಚಾರ ಎಲ್ಲವೂ ಕೂಡ ನಾರ್ಮಲ್ ಆಗಿ ನಡೀತಾ ಇದೆ. ಹಾಸನದಲ್ಲಿ ಈ ಒಂದು ಬಂದ್ ಹಿನ್ನೆಲೆಯಲ್ಲಿ ಏನೋ ರಾಜ್ಯಾದ್ಯಂತ ಬಂದ್ ಅಂತೇಳಿ ಕರೆ ಕೊಡಲಾಗಿತ್ತು. ಈ ಬಂದನ್ನ ಯಾವುದೇ ಒಂದೇ ಒಂದು ಸಂಘಟನೆಗಳು ಕೂಡ ಈ ಬಂದನ್ನ ಬೆಂಬಲಿಸಿ ಈ ಒಂದು ಹೋರಾಟವನ್ನ ಮಾಡ್ತಾ ಇಲ್ಲ. ಹಾಗಾಗಿನೇ ಜನಜೀವನ ಕೂಡ ಸಹಜವಾಗಿ ನಡೀತಾ ಇದೆ. ನಾವು ನೋಡ್ತಾ ಇದ್ವಿ, ಆಟೋ ನಿಲ್ದಾಣ ಅಲ್ಲಿದೆ. ಆಟೋ ನಿಲ್ದಾಣದಲ್ಲಿ ಆಟೋಗಳು ಕೂಡ ಬಂದಿದ್ದಾವೆ. ಮಾಮೂಲಿಯಾಗಿ ಆಟೋಗಳ ಸಂಚಾರ ಕೂಡ ಇದೆ. ಅದರ ಪಕ್ಕದಲ್ಲೇ ಹಾಸನದ ನಗರ ಬಸ್ ನಿಲ್ದಾಣ ಇದೆ. ನಗರ ಬಸ್ ನಿಲ್ದಾಣ ಮತ್ತು ಗ್ರಾಮಾಂತರ ಬಸ್ ನಿಲ್ದಾಣವೂ ಕೂಡ ಹೌದು. ಇದು ಹಾಸನ ಜಿಲ್ಲೆಯ ಬೇರೆ ಬೇರೆ ಗ್ರಾಮಾಂತರ ಭಾಗದಿಂದ ಇಲ್ಲಿಗೆ ಬಸ್ಗಳು ಬರ್ತವೆ. ಆ ಬಸ್ಗಳು ಕೂಡ ಎಂದಿನಂತೆ ಸಂಚಾರ ಇದೆ. ಸಿಟಿಯಲ್ಲಿ ಓಡಾಡ್ತಕ್ಕಂಥ ಬಸ್ಗಳಿರ್ಬೋದು ಮತ್ತೆ ಗ್ರಾಮಾಂತರ ಭಾಗದ ಬಸ್ಗಳಿರ್ಬೋದು, ಎಲ್ಲವೂ ಕೂಡ ನಾರ್ಮಲ್ ಆಗಿ ಆಗ್ತಾ ಸಂಚಾರ ನಡೀತಾ ಇದೆ. ಮತ್ತೆ ವಿದ್ಯಾರ್ಥಿಗಳು ಕೂಡ ಗ್ರಾಮೀಣ ಭಾಗದಿಂದ ಹಾಸನ ಸಿಟಿಗೆ ಹತ್ತಾರು ಸಾವಿರ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಬರ್ತಾರೆ ಕಾಲೇಜುಗಳಿಗೆ, ಶಾಲೆಗಳಿಗೆ. ಆ ಅವರು ಕೂಡ ನಾರ್ಮಲ್ ಆಗಿ ಶಾಲಾ ಕಾಲೇಜುಗಳಿಗೆ ಬರ್ತಾ ಇದ್ದಾರೆ. ಸೊ ಹಾಸನದಲ್ಲಿ ಈ ಒಂದು ಬಂದ್ ಬಿಸಿ ಯಾವ ಆಂಗಲ್ ಅಲ್ಲೂ ಕೂಡ ತಟ್ಟಿಲ್ಲ. ಅದು ವ್ಯಾಪಾರ ಇರ್ಬೋದು, ಆಟೋ ಸಂಚಾರ ಇರ್ಬೋದು, ಟ್ಯಾಕ್ಸಿಗಳ ಸಂಚಾರ ಇರ್ಬೋದು, ಬಸ್ ಸಂಚಾರ ಇರ್ಬೋದು, ಎಲ್ಲವೂ ಕೂಡ ಎಂದಿನಂತೆ ನಡೀತಾ ಇದೆ. ಆದ್ರೆ ಏನು ಹಾಸನದಿಂದ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳತಕ್ಕಂತ ಒಂದು ಒಂದಷ್ಟು ಬಸ್ಗಳಲ್ಲಿ ಪ್ರಯಾಣಿಕರ ಸಂಖ್ಯೆ ಒಂದಷ್ಟು ಕಡಿಮೆ ಇದೆ. ಬಂದ್ ಬೇರೆ ಜಿಲ್ಲೆಯಲ್ಲಿ ಆಗಬಹುದು ಅಥವಾ ಬೇರೆ ಬೇರೆ ಭಾಗದಲ್ಲಿ ತೊಂದರೆ ಆಗಬಹುದು ಅಂತ ಕಾರಣದಿಂದಾಗಿ ಜನರು ಒಂದಷ್ಟು ಕಡಿಮೆ ಸಂಖ್ಯೆಯಲ್ಲಿ ಬೇರೆ ಬೇರೆ ಜಿಲ್ಲೆಗಳಿಗೆ ತೆರಳತಕ್ಕಂಥ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇದೆ. ಆದ್ರೆ ಜನಜೀವನ, ವ್ಯಾಪಾರ ವಹಿವಾಟು ಎಲ್ಲವೂ ಕೂಡ ನಾರ್ಮಲ್ ಆಗಿ ನಡೀತಾ ಇದೆ. ಹಾಸನದಲ್ಲಿ ಮಧ್ಯಾಹ್ನದ ಒಂದು ಹನ್ನೆರಡು ಗಂಟೆ ವೇಳೆಗೆ ಕೆಲವೊಂದು ಸಂಘಟನೆಗಳ ಪ್ರಮುಖರು ಈ ಒಂದು ಬಂದ್ ಹಿನ್ನೆಲೆಯಲ್ಲಿ ಸರ್ಕಾರಕ್ಕೆ ಮನವಿ ಸಲ್ಲಿಸೋದಕ್ಕೆ ಮುಂದಾಗಿದ್ರೆ ಹೊರತಾಗಿ ಈ ಒಂದು ಬಂದ್ ಅನ್ನ ಯಾವ ಸಂಘಟನೆಗಳು ಕೂಡ ಬೆಂಬಲಿಸಿಲ್ಲ. ಹಾಗಾಗಿನೇ ಹಾಸನದಲ್ಲಿ ಜನಜೀವನ ಸಹಜವಾಗಿ ನಡೀತಾ ಇದೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.